Hi friends, welcome back to my channel. ಇವತ್ತು 1 kg chicken dum biryani ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ನಾನು ಪಾತ್ರೆಯಲ್ಲಿ 1/4 ಲೀಟ್ರಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಆನಿಯನ್ ಚಾಪ್ ಮಾಡಿದ್ದು ಸಣ್ಣಗೆ ಸ್ಲೈಸಾಗಿ ಚಾಪ್ ಮಾಡಿರೋ ಆನಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆನಿಯನ್ ಬಂದು 400 ಗ್ರಾಮ್ಸ್ ತೊಗೊಂಡಿದ್ದೀನಿ, ಅಂದರೆ 6 to 7 onions ಬರುತ್ತೆ. ಆನಿಯನ್ ಫುಲ್ ಗೋಲ್ಡನ್ ಬ್ರೌನ್ ಮಾಡ್ಕೊಳ್ಬೇಕಾಗತ್ತೆ. ಈ ಬಿರಿಯಾನಿಗೆ ಗೋಲ್ಡನ್ ಬ್ರೌನ್ ಆನಿಯನ್ ಬೇಕಾಗುತ್ತೆ. ಅದಕ್ಕೆ ಮೊದಲದಾಗಿ ಆನಿಯನ್ನ ಬ್ರೌನ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ. ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕು. ಇವಾಗ ಆನಿಯನ್ ಎತ್ತಿ ಒಂದು ಪ್ಲೇಟಲ್ಲಿ ಹಾಕೊಂಡು ಆರಕ್ಕಂತ ಬಿಡೋಣ. ಇಲ್ಲಿ ಒಂದು ಬೌಲಲ್ಲಿ ನಾನು ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಬಂದು 1 kg ಇದೆ. ಚಿಕನ್ಗೆ ಮ್ಯಾರಿನೇಟ್ ಮಾಡೋಕ್ಕೆ ಚಿಲ್ಲಿ ಪೌಡ್ರ್ 2 ಟೇಬಲ್ ಸ್ಪೂನು, ಆಮೇಲೆ ಜೀರಾ ಪೌಡರ್ 1 ಟೇಬಲ್ ಸ್ಪೂನ್ ಇದೆ, ಧನಿಯಾ ಪೌಡರ್ 1 ಟೇಬಲ್ ಸ್ಪೂನ್, ಗರಂ ಮಸಾಲ 1 ಟೇಬಲ್ ಸ್ಪೂನ್, ಅರಿಶಿನ ಹಾಫ್ ಟೇಬಲ್ ಸ್ಪೂನ್, ಉದ್ದ ಇರೋ 2 ಚಕ್ಕೆ, 6 ಬಿರಿಯಾನಿ ಎಲೆ, ನನ್ನ ಹತ್ರ ಚಿಕ್ಕ ಎಲೆನೇ ಇತ್ತು, 2 ಸ್ಟಾರ್ ಎನೈಸು, ಆಮೇಲೆ ಏಲಕ್ಕ 8, ಕಪ್ಪು ಏಲಕ್ಕ 4, ಹಸಿಮೆಣಸು ಕಟ್ ಮಾಡ್ಕೊಂಡಿದ್ದೀನಿ ಅದು 4 ಇದೆ, ಆಮೇಲೆ ನಿಂಬೆ ರಸ 1.5 ನಿಂಬೆ ಹಣ್ಣಿನ ರಸ. ಫ್ರೈಡ್ ಆನಿಯನ್ಸು ಒಂದು ಸ್ವಲ್ಪ ಎತ್ತಿಟ್ಕೊಂಡು ಬಾಕಿದೆಲ್ಲ ಸೇರಿಸ್ಕೊಳ್ಳಿ. ಮೊಸರು ಸೇರಿಸ್ತಾ ಇದ್ದೀನಿ. ಮೊಸರು ಬಂದು 350 ಗ್ರಾಮ್ಸು. ಅದ್ರ ಜೊತೆ ಕಟ್ ಮಾಡಿದಂಥ ಪುದೀನಾನ ಒಂದು ಕೈ ಫುಲ್ಲಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಒಂದು ಕೈ ಫುಲ್ಲಾಗಿ ಕೊತ್ತಂಬರಿ, 4 ಸ್ಪೂನು ಎಣ್ಣೆ, ಆಮೇಲೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. 2 ಅವರ್ಸು ಚಿಕನ್ ಮ್ಯಾರಿನೇಟ್ ಆಗಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ 1 ಅವರ್ ಆದರೂ ಮ್ಯಾರಿನೇಟ್ ಆಗಲೇಬೇಕು, ಆವಾಗಲೇ ಬಿರಿಯಾನಿ ಟೇಸ್ಟ್ ಬರುತ್ತೆ. ಮಸಾಲ ಹಾಕುವಾಗ 1 ಟೇಬಲ್ ಸ್ಪೂನು ಕಸೂರಿ ಮೇಥಿ ಕೂಡ ಸೇರಿಸ್ಕೊಳ್ಳಿ. ನಾನು ಸೇರ್ಸೋಕೆ ಮರ್ತೋಗ್ಬಿಟ್ಟೆ, ಇವಾಗ ಸೇರಿಸ್ಕೊಂಡಿದ್ದೀನಿ. ಒಂದು ಪ್ಲೇಟ್ ಹಾಕಿ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡೋಣ. ಇಲ್ಲಿ 1 kg basmati ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿ ತೊಳೆದು ನೆನೆಸಿಟ್ಕೊಳ್ತೀನಿ. ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ಚಿಕನ್ ಹಾಕಿದ್ದೆಲ್ಲ ಮ್ಯಾರಿನೇಟ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ಒಂದು 3 ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ನಿಮಗೆ ಟೊಮೆಟೊ ಬೇಕಂದರೆ ಹಾಕ್ಕೊಳ್ಳಿ, ಈ ಸ್ವಲ್ಪ ಗ್ರೇವಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ಚಿಕನ್ ಚೆನ್ನಾಗಿ ಸ್ವಲ್ಪ ಕಮ್ಮಿಯಲ್ಲಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಪ್ಲೇಟ್ನ ಮುಚ್ಚಿ ಒಂದು ಸಿಮ್ಮಲ್ಲಿಟ್ಟು 10 ನಿಮಿಷ ತನಕ ಆದಮೇಲೆ ಇನ್ನೊಂದು ಕಡೆ ಪಾತ್ರೆಯಲ್ಲಿ ನಾನು ನೀರಲ್ಲಿ ಚಕ್ಕೆ, ಲವಂಗ, ಏಲಕ್ಕ, ಕೊತ್ತಂಬರಿ, ಪುದೀನ, ಆಮೇಲೆ ನಿಂಬೆ ಹಣ್ಣಿನ ರಸ ಸಿಪ್ಪೆ ಇತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ. ನೀರು ಒಳ್ಳೆ ಚೆನ್ನಾಗಿ ಕುದಿಯುವಾಗ ಅಕ್ಕಿನ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ನೀರು ಬಾಯ್ಲ್ ಆಗ್ತಾಯಿದೆ, ಅಕ್ಕಿನ ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ಕೊಳ್ಳಿ, ಯಾಕೆಂದರೆ ಚಿಕನಲ್ಲೂ ನಾವು ಸಾಲ್ಟ್ ಹಾಕಿದ್ದೀವಿ. ಅಕ್ಕಿ ತುಂಬ ಬೇಯಿಸೋಕೆ ಬಿಡಬೇಡಿ, ಯಾಕೆಂದರೆ ಅನ್ನ ಆಮೇಲೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಬಿರಿಯಾನಿಯಲ್ಲಿ. ಚಿಕನ್ ಎಷ್ಟು ಬೆಂದಿದೆ ಅಂತ ನೋಡೋಣ. ಚಿಕನ್ ತುಂಬ ಬೇಯಿಸೋಕೆ ಬಿಡಬಾರ್ದು, ಆಮೇಲೆ ಚಿಕನಲ್ಲಿ ಪೀಸ್ ಏನೂ ಸಿಗಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ರಸಾನ ತೆಗೆದಿಟ್ಕೊಳ್ತಾ ಇದ್ದೀನಿ ಅನ್ನದ ಮೇಲೆ ಹಾಕೋಕ್ಕೆ. ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಸ್ಟೆಪ್ಪು ನೀವು ಸ್ಕಿಪ್ ಮಾಡ್ಕೊಳ್ಳಿ. ಅನ್ನ ಇವಾಗ ಬೆಂದಿದೆ, ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಈ ಫಿಲ್ಟ್ರ್ ಮಾಡಿರೋ ಅನ್ನ ಬಂದುಬಿಟ್ಟು ಇದ್ರ ಮೇಲೆ ಹಾಕ್ಕೊಳ್ಬೇಕಾಗತ್ತೆ. ಇಮಿಡಿಯೇಟಾಗಿ ಹಾಕ್ಕೊಳ್ಬೇಕು, ತುಂಬ ಗ್ಯಾಪ್ ಬಿಡಬೇಡಿ. ಅಕ್ಕಿ ಇಷ್ಟು ಬೆಂದರೆ ಸಾಕು. ಆಫ್ ಬಾಯ್ಲ್ ಆಗಬೇಕು, ಆಫಿಂದ ಒಂದು ಸ್ವಲ್ಪ ಕಮ್ಮಿ ಇದ್ದರೂ ಕೂಡ ಪರವಾಗಿಲ್ಲ. ವಿಡಿಯೋದಲ್ಲಿ ಕಾಣಿಸ್ತಿದೆ ತುಂಬ ಅಕ್ಕಿ ಅಕ್ಕಿ ಥರ, ಆ ಥರ ಇದ್ದರೆ ಕೂಡ ಸಾಕು.
ಒಂದು ಲೇಯರ್ ನಾನು ಅನ್ನ ಹಾಕ್ಕೊಂಡಿದ್ದೀನಿ ಇದ್ರ ಮೇಲ್ಗಡೆ. ಇದ್ರ ಮೇಲೆ ನಾನು ಸ್ಯಾಫ್ರಾನ್ ಕಲರ್ನ ನೀರಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಕಲರು ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇನ್ನೊಂದು ಲೇಯರು ಅನ್ನನ ಹಾಕ್ಕೊಳ್ತಾ ಇದ್ದೀನಿ. ಆರಕ್ಕಂತ ಬಿಡಬೇಡಿ, ಬೇಗ ಬೇಗ ಮಾಡಬೇಕಾಗತ್ತೆ. ಇನ್ನೊಂದು ಲೇಯರು ನಾನಿಲ್ಲಿ ಯೆಲ್ಲೋ ಕಲರ್ ಫುಡ್ ಕಲರ್ ಬಂದು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಇದು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಇದ್ರ ಮೇಲ್ಗಡೆ. ಇದ್ರ ಮೇಲ್ಗಡೆ ಫ್ರೈಡ್ ಆನಿಯನ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಒಂದು ಮೇಲೆ ಒಂದು ಲೇಯರ್ ಹಾಕ್ಕೊಳ್ಬೇಕಾಗತ್ತೆ. ಲೇಯರ್ನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ಫ್ರೈಡ್ ಆನಿಯನ್ಸ್ನ ಹಾಕ್ಕೊಳ್ಬೇಕಾಗತ್ತೆ. ಅದ ಮೇಲ್ಗಡೆ ಬಿರಿಯಾನಿ ಎಸೆನ್ಸ್ನ ಸೇರಿಸ್ಕೊಳ್ಬೇಕು. ಇದು ಎಲ್ಲ ಸ್ಟೋರ್ಸಲ್ಲೂ ಸಿಗುತ್ತೆ. ಸುಮಾರು ಇದು 1 ಸ್ಪೂನ್ ಅಷ್ಟು ನಾನು ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಇದು ಮೇಲ್ಗಡೆ ಚಿಕನ್ದು ಗ್ರೇವಿ ಇತ್ತಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು 2 ಟೇಬಲ್ ಸ್ಪೂನು ಘೀನ ಸೇರಿಸ್ಕೊಳ್ಬೇಕಾಗತ್ತೆ. ಸ್ಟೀಮ್ ಆಚೆ ಹೋಗದೆ ಇರೋದಕ್ಕಾಗಿ ಒಂದು ಕಾಟನ್ ಬಟ್ಟೆನ ಪ್ಲೇಟ್ ಮೇಲೆ ಹಾಕಿ ಟೈಟಾಗಿ ಮುಚ್ಚಿಬಿಟ್ಟು ದಮ್ಮಲ್ಲಿ ಇಡಬೇಕಾಗತ್ತೆ ಒಂದು 10 ನಿಮಿಷ ತನಕ. 10 ನಿಮಿಷ ಆದಮೇಲೆ ತೆಗೆದ್ರೆ ಬಿರಿಯಾನಿನ ರೆಡಿ ಆಗಿಬಿಡುತ್ತೆ. ಬಿರಿಯಾನಿ ಅಕ್ಕಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಲ್ಲ ಒಂದೊಂದು ಅಕ್ಕಿ ಕೂಡ ಚೆನ್ನಾಗಿ ಬೆಂದಿದೆ. ಚಿಕನ್ ಕೂಡ ತುಂಬ ಜ್ಯೂಸಿಯಾಗಿ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ಫುಲ್ಲಾಗಿ ಬಿರಿಯಾನಿ ಮಿಕ್ಸ್ ಮಾಡಬಾರ್ದು, ಒಂದೊಂದು ಸೈಡಿಂದ ಈ ಥರ ತಗೊಂಡು ಒಂದೊಂದು ಸೈಡಿಂದ ಮಿಕ್ಸ್ ಮಾಡ್ತಾ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು ಕಲರ್ಫುಲ್ಲಾಗಿ ತುಂಬ ಟೇಸ್ಟಾಗಿರುತ್ತೆ. ಈ ರೆಸಿಪಿನ ಒಂದ್ಸಲ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ಸಲ್ಲಿ ಹೇಳಿ. ನನ್ನ ಚಾನಲ್ಲು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching. Bye.